ಯಾರು ಸಬ್ಸ್ಕ್ರೈಬ್ ಬಟನ್ ಒತ್ತಿಲ್ಲ, ಅಲ್ಲಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಬೆಲ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ, ಆಲ್ ಬರುತ್ತೆ, ಆಲ್ ಅನ್ನುವ ಬಟನನ್ನು ಒತ್ತಿ. ನಮ್ಮ ಎಲ್ಲ ವೀಡಿಯೋಗಳು ನಿಮಗೆ ಕೂಡಲೇ ನೋಡಲಿಕ್ಕೆ ಸಿಗ್ತವೆ.
ಇಂದು ಯುಗಾದಿ ಹಬ್ಬ. ಬೇವು ಬೆಲ್ಲ, ಬೇವು ಕಹಿ, ಬೆಲ್ಲ ಸಿಹಿ. ಬೇವು ಬೆಲ್ಲ ತಿಂದು ಸಿಹಿ ಕಹಿಯನ್ನು ಜೀವನದಲ್ಲಿ ಸಮಾನ ಭಾವದಿಂದ ಸ್ವೀಕರಿಸೋಣ ಎಂಬುದಾಗಿ ಬೇವು ಬೆಲ್ಲವನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಹಿರಿಯರು ಕಿರಿಯರಿಗೆ, ಕಿರಿಯರು ಹಿರಿಯರಿಗೆ, ಗೆಳೆಯರಿಗೆ, ಬಂಧುಗಳಿಗೆ, ಹೀಗೆ ಬೇವು ಬೆಲ್ಲವನ್ನು ವಿನಿಮಯ ಮಾಡಿಕೊಳ್ಳತಕ್ಕಂಥ ಆಚರಣೆ ಈ ದಿವಸ ಇದೆ. ಈ ಬೇವು ಬಗ್ಗೆ ಕವಿಗಳು ಮತ್ತು ಬಸವಣ್ಣನವರು ಒಂದು ವಚನವನ್ನು ಬರೆದಿದ್ದಾರೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನು ತುಪ್ಪವ ಹೊಯ್ದರೆ ಕಹಿಯಹುದಲ್ಲದೆ ಸಿಹಿಯಹುದೇ ಅಂತ. ಅಂದ್ರೇನು, ಬೀಜ ಬೇವೊಂದು, ಅದಕ್ಕೆ ಬೆಲ್ಲದ ಕಟ್ಟೆ ಕಟ್ಟಿ ಹಾಲು ಹಾಕಿ ಜೇನುತುಪ್ಪ ಹಾಕಿ ಬೆಳೆಸಿದ್ರೂ ಕೂಡ ಅದು ಕಹಿ ಫಲವನ್ನೇ ಕೊಡುತ್ತೆ, ಸಿಹಿ ಕೊಡೋದಿಲ್ಲ. ಅಂದ್ರೇನು, ಇದನ್ನು ಬಸವಣ್ಣನವರು ವಚನದಲ್ಲಿ ಹೇಳಿ ಬೇವನ್ನು ಬಹಳ ನಿಕೃಷ್ಟವಾಗಿ ಈ ವಚನದೊಳಗೆ ಕಡೆಗಣಿಸಲಾಗಿದೆ, ಕಾಣಲಾಗಿದೆ. ಹಾಗೆ ಎಲ್ಲರೂ ಕೂಡ ಬೇವಿನ ಬಗ್ಗೆಯೇ ಬಹಳ ನಿಕೃಷ್ಟವಾದ ಮಾತುಗಳನ್ನು ಆಡೋದನ್ನು ಕಾಣುತ್ತೇವೆ. ಒಬ್ಬ ಕವಿ ಕೂಡ, ಕವಿ ಜನ್ನ, ಬೇವಂ ಮೆಚ್ಚಿದ ಕಾಗೆಗೆ ಮಾವು ಇಳಿದಪ್ಪಂತೆ ಅಂತ. ಕಾಗೆ ಬೇವಿನ ಹಣ್ಣನ್ನು ತಿನ್ನುತ್ತೆ, ಬೆಲ್ಲ ತಿನ್ನಲ್ಲ. ಹೀಗಾಗಿ ಬೇವು ಇಷ್ಟವಾದವರಿಗೆ ಬೆಲ್ಲ ಇಷ್ಟ ಆಗುತ್ತೆ ಅಂತ ಅವನು ಕವಿ ಜನ ಈ ಮಾತಲ್ಲಿ ಹೇಳುತ್ತಾನೆ. ಇದುವರೆಗೆ ಬೇವು ಕಹಿ, ಬೆಲ್ಲ ಸಿಹಿ. ಜೀವನದಲ್ಲಿ ಎಲ್ಲರೂ ಏನನ್ನು ಬಯಸ್ತಾರೆ? ಸಿಹಿಯನ್ನು ಬಯಸ್ತಾರೆ, ಕಹಿಯನ್ನು ಯಾರೂ ಬಯಸಲ್ಲ. ನಮಗೆ ಸಿಹಿನೇ ಬೇಕು ಅಂತಾರೆ. ಆ ಸಿಹಿ ಕಹಿ ಒಂದು ಕಡೆ ಇಟ್ಬಿಡೋಣ, ಆದರೆ ಬೇವನ್ನೇ ಮತ್ತು ಬೆಲ್ಲವನ್ನೇ ನೇರವಾಗಿ ತಗೊಳ್ಳೋಣ. ನೀವು ಬೆಲ್ಲ ಯಾರು ಹೆಚ್ಚೆಚ್ಚು ತಿಂತೀರಿ, ಮೊದಲು ನಿಮ್ಮ ಹಲ್ಲು ಹುಳ್ಕಲ್ಲಾಗ್ತವೆ, ಶುಗರ್ ಬರ್ತದೆ.
ಗೊತ್ತಾಯ್ತಾ? ಬೆಲ್ಲ, ಸಕ್ಕರೆ ಇತ್ಯಾದಿ ಅಡಿಗೆಗಳನ್ನು ನೀವು ಅಧಿಕಧಿಕವಾಗಿ ತಿನ್ಕೊತ ಬಂದರೆ ಏನಾಗುತ್ತೆ? ಹಲ್ಲು ಹುಳುಕಲ್ಲಾಗ್ತವೆ, ಶುಗರ್ ಬರ್ತದೆ. ಇನ್ನೂ ಅಧಿಕವಾಗಿ ತಿಂತ ಹೋದರೆ ಹೊಟ್ಟೆಯಲ್ಲಿ ಜಂತುಹುಳುಗಳು ಮಕ್ಕಳಿಗೆಲ್ಲ ಹಾಕ್ತವೆ. ಅಂದರೆ ಬೆಲ್ಲ ಏನಿದೆಯಲ್ಲ ಅದು ತಿನ್ನಲಿಕ್ಕೆ ಸಿಹಿ ಏನೋ ಸಿಹಿನೇ, ಆದರೆ ಪರಿಣಾಮ ಏನಪ್ಪ? ಅದೇ ಬೇವು. ಈ ಬೇವನ್ನು ತಿಂದರೆ ಏನಪ್ಪ ಪರಿಣಾಮ ಅಂದರೆ, ಈ ಬೆಲ್ಲ ಸಕ್ಕರೆ ತಿಂದು ಏನು ಶುಗರ್ ಬರ್ಸ್ಕೊಂಡಿರ್ತೀವಲ್ಲ, ಹಲ್ಲು ಉಳ್ಕಲ್ ಮಾಡ್ಕೊಂಡಿರ್ತೀವಲ್ಲ, ಆ ಎಲ್ಲ ರೋಗಗಳನ್ನು ಈ ಬೇವು ಗುಣ ಮಾಡಿಬಿಡ್ತದೆ. ಈಗ ಹೇಳಿ, ಬೇವು ಹೆಚ್ಚಿಂದೋ ಬೆಲ್ಲ ಹೆಚ್ಚಿಂದೋ? ಅಲೋಪತಿ ಅಂದರೆ MBBS MD ಚಿಕಿತ್ಸೆ ಇದೆಯಲ್ಲ, ಇದು ಸಿದ್ಧಪಡಿಸುವ ಎಲ್ಲ ಟ್ಯಾಬ್ಲೆಟ್ಸ್ಗಳಿಗೆ, ಔಷಧಿಗಳಿಗೆ ಬೇವನ್ನು ಹಾಕಿಯೇ ಸಿದ್ಧಪಡಿಸುತ್ತೆ. ಬೇವು ಹಾಕದೆ ಯಾವ ಔಷಧಿಯೂ ಸಿದ್ಧ ಆಗೋದೇ ಇಲ್ಲ. ಈಗ ನೀವು ಟ್ಯಾಬ್ಲೆಟ್ಸನ್ನು ನುಂಗ್ತೀರಿ, ಟ್ಯಾಬ್ಲೆಟ್ಸ್ ನುಂಗುವಾಗ ಬಾಯಿಗೆ ಹಾಕೋತೀರಿ, ಬಾಯಿಗೆ ಹಾಕೊಳ್ಳುವಾಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕುಡಿಯೋ ವೇಳೆಗೆ ಆ ಟ್ಯಾಬ್ಲೆಟ್ ಒಂದು ಸ್ವಲ್ಪ ಕದಡ್ಬಿಡ್ತದೆ ನೀರು ಬಿದ್ದ ಕೂಡಲೇ ನುಂಗೋಷ್ಟ್ರೊಳಗೆ. ಆ ಕದಡ್ಬಿಟ್ಟಾಗ ಬಾಯೆಲ್ಲ ಕಹಿ ಆಗುತ್ತೆ. ಆ ಕಹಿ ಯಾವುದು? ಬೇವಂದು. ನಿಮ್ಮ ಹೊಟ್ಟೆಗೆ ಹೋಗಿದ್ದೇನು? ಬೇವು. ನಿಮ್ಮ ಅನಾರೋಗ್ಯವನ್ನು ಗುಣ ಮಾಡೋದು ಯಾವುದು? ಬೇವು. ಅಲೋಪತಿ ಕೆಮಿಕಲ್ಸು ಹಾಗೆ ಹೀಗೆ ಏನೇನೋ ಹೇಳ್ತೀರಿ, ಇದು English, foreign medicine, foreign degree, MBBS, MD ಅಂತ. ಅದಕ್ಕೆ ಉಪಯೋಗ ಮಾಡೋದು ಯಾವುದು? ಭಾರತದ ಬೇವಿನ ಸೊಪ್ಪು, ಬೇವಿನ ಹೂವು, ಬೇವಿನ ರಸ, ಬೇವಿನ ಎಲೆ, ಬೇವಿನ ತೊಗಟೆ. ಮನುಷ್ಯನಿಗೆ ಏನೇನು ಅನಾರೋಗ್ಯಗಳು ಬರ್ತಾವಲ್ಲ, ಎಲ್ಲ ಅನಾರೋಗ್ಯವನ್ನು ಬೇವಿನ ರಸ, ಬೇವಿನ ಎಲೆ, ಬೇವಿನ ಹೂವು, ಬೇವಿನ ತೊಗಟೆ ರಸ ಇವು ಗುಣ ಮಾಡ್ತಾವೆ. ಅದಕ್ಕೊಂದು ಪ್ರಮಾಣ ಅಂತ ಇರುತ್ತೆ, ಇಷ್ಟು ತಗೋಬೇಕು ಅಂತಿರುತ್ತೆ, ಆ ಪ್ರಮಾಣದಲ್ಲಿ ತಗೊಂಡ್ರೆ ಅವು ಗುಣ ಆಗ್ತವೆ. ಬೇರೆ ಯಾವುದೇ ಚಿಕಿತ್ಸೆಯಿಂದ ಗುಣ ಆಗಲ್ಲ. ಇದು ಬೇವಿನ ಮಹತ್ವ. ಆದ್ದರಿಂದ ಬೇವನ್ನು ನಿಕೃಷ್ಟವಾಗಿ ಕಾಣತಕ್ಕಂಥವರು ಅದರ ಔಷಧಿಯ ಮಹತ್ವವನ್ನು ಕೂಡ ನಾವು ಕಾಣಬೇಕು. ಅದಕ್ಕಾಗಿಯೇ ಯುಗಾದಿ ಹಬ್ಬದಲ್ಲಿ ಬೇವಿನ ಜೊತೆಗೆ ಬೇವಿನ ಹೂವಿನ ಜೊತೆಗೆ ಬೆಲ್ಲ, ಬೆಲ್ಲದ ಜೊತೆಗೆ ಬೇವಿನ ಹೂವು, ಕೊಬ್ಬರಿ, ಕಡಲೆಕಾಯಿ ಬೀಜ ಹುರಿದದ್ದು ಮತ್ತು ಪುಟಾಣಿ ಕಡಲೆ ಇವನ್ನೆಲ್ಲ ಹಾಕಿ ಯಾಕೆ ಕೊಡ್ತಾರೆ ಅಂದರೆ ಅವೆಲ್ಲ ತಿನ್ನಕ್ಕೆ ನಾಲ್ಗೆಗೆ ರುಚಿ. ಅನೇಕರೇನು ಮಾಡ್ತಾರೆ, ಕಡಲೆಕಾಯಿ ಬೀಜ, ಬೆಲ್ಲ, ಕಡಲೆ, ಕೊಬ್ಬರಿ ಇವನ್ನೆಲ್ಲ, ಎಳ್ಳು ಇವನ್ನೆಲ್ಲ ಮಿಶ್ರಣ ಮಾಡಿ ಬೇವು ಬೆಲ್ಲ ಸಿದ್ಧಪಡಿಸಲಾಗಿರುತ್ತೆ. ಆ ಕೆಲವ್ರು ಏನು ಮಾಡ್ತಾರೆ, ಬೇವಿನ ಹೂವು ತೆಗೆದ್ಬಿಟ್ಟು ಉಳ್ದವನ್ ತಿಂತಾರೆ. ಯಾಕೆ? ಬೇವಿನ ಹೂವು ಕಹಿ ಅಂತ. ಆದರೆ ಅವ್ರಿಗೆ ಗೊತ್ತಿಲ್ಲ, ಅವೆಲ್ಲ ತಿಂದಾಗ ನಿನ್ನ ಹಲ್ಲು ಉಳ್ಕಲ್ಲಾಗ್ತದೆ, ನಿನಗೆ ಶುಗರ್ ಬರ್ತದೆ, ನಿನ್ನ ಹೊಟ್ಟೆ ಕೆಡ್ತದೆ, ಅದನ್ನೆಲ್ಲ ಗುಣಪಡಿಸೋದು ಬೇವಿನ ಹೂವು ಅಂತ ಅವ್ರಿಗೆ ಗೊತ್ತಿಲ್ಲ.
ಆದ್ದರಿಂದ ಬೇವಿನ ಹೂ ಇದೆಯಲ್ಲ, ನಾವು ಅದನ್ನು ಕಡೆಗಣಿಸಬಾರ್ದು. ಅದಕ್ಕಾಗಿಯೇ ನಮ್ಮ ಪರಂಪರೆಯಲ್ಲಿ ಹಬ್ಬದ ಜೊತೆಯಲ್ಲಿ ಬೇವಿನ ಹೂವನ್ನು ಯಾಕೆ ಸೇರಿಸಿದ್ದಾರೆ ಅಂತೇಳಿದರೆ, ಆ ಬೇವಿನ ಮಹತ್ವವನ್ನು ತಿಳಿದೇ ನಮ್ಮ ಹಿರಿಯರು ಬೇವು ಬೆಲ್ಲವನ್ನು ಆ ತಿನ್ನಲಿಕ್ಕೆ ಗೆಳೆಯರಿಗೆ, ಬಂಧುಗಳಿಗೆ, ಹಿರಿಯರು ಕಿರಿಯರಿಗೆ ಎಲ್ಲರಿಗೂ ಯಾಕೆ ಕೊಡ್ತಾರೆ ಅಂದರೆ, ನೀವು ಸಿಹಿಯಾಗಿರೋದು ಅಷ್ಟೇ ಅಲ್ಲ, ಸಿಹಿ ತಿಂದು ಅನಾರೋಗ್ಯ ಬರ್ಸ್ಕೊಂಡ್ರೆ ಈ ಬೇವು ನಿಮ್ಮನ್ನು ಗುಣ ಮಾಡ್ತದೆ, ನೀವು ಆರೋಗ್ಯವಾಗಿರಬೇಕು, ನೀವು 100 ಕಾಲ ಬದುಕಬೇಕು ಎನ್ನುವ ಶುಭ ಹಾರೈಕೆ ಆ ಬೇವಿನ ಹೂವನ್ನು ಇವುಗಳ ಜೊತೆ ಕೊಡುವುದರ ಆಶಯವಾಗಿದೆ. ಆದ್ದರಿಂದ ಬೇವು ಬೆಲ್ಲ ಎರಡನ್ನೂ ಸಮನಾಗಿ ನಾವು ತಿಂದು ಜೀವನದಲ್ಲಿ ಶತಾಯುಷ್ಯವನ್ನು ಪಡ್ಕೊಂಡು ಮತ್ತು ನಾವು ಒಳ್ಳೆಯ ಜೀವನವನ್ನು, ಸುಖ ಜೀವನವನ್ನು ನಡೆಸೋಣ ಎಂಬುದನ್ನು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ಶುಭವನ್ನು ಹಾರೈಸ್ತೇವೆ.